ಮಳೆಗಾಲದ ಸಮಯ. ನಾಲ್ವರು ಆಪ್ತ ಸ್ನೇಹಿತರು ಮಾಯಾ, ಮೀರಾ, ಲಿಲಿ ಮತ್ತು ಜಾಯ ಹಳೆಯ ಪಟ್ಟಣದ ಗ್ರಂಥಾಲಯದ ಮೂಲೆಯಲ್ಲಿ ಕುಳಿತುಕೊಳ್ಳುತ್ತಾರೆ. ಅಲ್ಲಿ ಶಿಲ್ಪವಂತಿಯ ತುದಿಗಳೊಂದಿಗೆ ಕೆತ್ತಿದ ಕಂಬಗಳಿವೆ. ಅಲ್ಲಿ ಲೆಜೆಂಡ್ಸ್ ಆಫ್ ಮೇಪಲ್ವುಡ್ ಎಂಬ ಧೂಳಿನಿಂದ ಕೂಡಿದ ತಾಳೆ ಎಲೆಗಳ ಪಾಳೆಯ ಪುಸ್ತಕದಲ್ಲಿ ಅವರು ಮಂಡಲ ವಿನ್ಯಾಸಗಳಾದ ಅಂಚುಗಳೊಂದಿಗೆ ಕೈಯಾರೆ ಆಕೃತಿಗೊಳಿಸಿದ ನಕ್ಷೆಯನ್ನು ಕಾಣುತ್ತಾರೆ. ನಕ್ಷೆಯಲ್ಲಿ ಭೂಗತ ಸುರಂಗಗಳು ಮತ್ತು ಒಂದು ಬಂಗಾರದ ನಕ್ಷತ್ರದ ಚಿಹ್ನೆ ಸಿಂಹಿತವಾಗಿರುತ್ತದೆ. ಅದು ಪುರಾತನ ಮಸ್ಸೆಲ್ನಲ್ಲಿ ಆಳವಾಗಿ ಬಿಡಿಸಲಾಗಿದೆ. ಸಂಜೆ ಆವರಿಸುತ್ತಿರುವಾಗ ಅವರು ಜರೋಕಾ ಶೈಲಿಯ ಕಿಟಕಿಗಳಿರುವ ಹಸಿರು ಪೊದೆಯ ಕುರ್ಚಿಯಿಂದ ಆವರಿಸಲಾದ ಕಾಲಗಂಟೆ ಗೋಪುರದ ಅಡಿಯಲ್ಲಿ ಸೇರುತ್ತಾರೆ. ಅಲ್ಲಿ ಕೆತ್ತಿದ ಮರಳುಗಲ್ಲು ಬಲಾಖೆಯಲ್ಲಿ ಓಲೆಕೊಳ್ಳದ ಹಿತದ ಹಸಿರು ತಂತ್ರದಿಂದ ಮುಚ್ಚಿದ ಒಂದು ಕಬ್ಬಿಣದ ಬಾಗಿಲು ಕಾಣಿಸುತ್ತದೆ. ಅದರ ಕೀಲಿಕೈ ನುಣುಪಾದ ವೇದ ಕಾಲದ ವಜ್ರದ ರೂಪದಲ್ಲಿದೆ. ಜಾಯಾ ತನ್ನ ಹಿಮದಲ್ಲಿ ಕಂಡ ತಾಂಬೆ ನಾಣ್ಯವನ್ನು ತೋರಿಸುತ್ತಾಳೆ. ಅದರಲ್ಲಿ ಸಹ ಅದೇ ಚಿಹ್ನೆ ಇರುತ್ತದೆ ಮತ್ತು ಬಾಗಿಲು ಮೃದು ಬೆಳಕಿನಲ್ಲಿ ತೆರೆಯುತ್ತದೆ. ಅವರು ಪಕ್ಕಪಕ್ಕದಲ್ಲಿರುವ ದೀಪದಾಕಾರದ ಕಲ್ಲುಗಳು ಪ್ರಕಾಶಮಾನವಾಗಿರುವ ದಾರಿಗೆ ಕಾಲಿಡುತ್ತಾರೆ. ಗೋಡೆಗಳಲ್ಲಿ ಹಳೆಯ ಆವಿಷ್ಕಾರಕರ ಭಿತ್ತಿಚಿತ್ರಗಳಿರುತ್ತವೆ. ಗೋಡೆಯಿಂದ ಸಂಸ್ಕೃತದಂತೆ ಕೇಳಿಸಬರುವ ನಿಗೂಢ ಶಬ್ದಗಳು ಹರಿದಾಡುತ್ತವೆ. ಸ್ನೇಹಿತರು ಯಂತ್ರಾಕೃತಿಯ ತಿರುಗುವ ನೆಲದ ಮೇಲಿಂದ ಹಾದುಹೋಗುತ್ತಾರೆ, ದೇವನಾಗರಿಯಲ್ಲಿ ಬರೆಯಲ್ಪಟ್ಟ ಪಟಪಟ ರಹಸ್ಯಗಳನ್ನು ಬಿಚ್ಚಿಡುತ್ತಾರೆ ಮತ್ತು ಶಿಲಾಕತ್ತಿಗಳು, ಪವಿತ್ರ ಬೂದಿಯ ಸಿಡಿತಗಳು, ಚುರುಕು ಮಾಡುವ ಬಲೆಗಳಿಂದ ತೊಂದರೆಗೊಳಗಾಗದೆ ತಪ್ಪಿಸಿಕೊಳ್ಳುತ್ತಾರೆ. ಲ್ಯಾಬಿರಿಂಥದ ಹೃದಯದಲ್ಲಿ ಅವರು ಬಂಗಾರದ ಮತ್ತು ಕಲ್ಲಿನಿಂದ ನಿರ್ಮಿತವಾದ ಅದ್ಭುತ ಜಲಯಂತ್ರದ ಮುಂದೆ ನಿಲ್ಲುತ್ತಾರೆ. ಅದು ಭಾಗಶಃ ನೀರಿನ ಚಕ್ರದಂತೆ, ಭಾಗಶಃ ಗಡಿಯಾರದ ಯಂತ್ರದಂತೆ ಕಾಣುತ್ತದೆ. ಮಾಯಾ ರತ್ನದ ಟಿಪ್ನಿಂದ ತಯಾರಾದ ಲೀವರ್ ಅನ್ನು ಎಳೆಯುತ್ತಾಳೆ. ನೆಲವು ತಾವಕೆಯಿಂದ ತೆರೆದಿಲ್ತೆ, ಕಮಲದ ದಳಗಳಂತೆ. ಮೇಲೆ ಕ್ರಿಸ್ತಾಲಿನ ಸರಣಿಯಡಿಯಲ್ಲಿ ಪುರಾತನ ಹೊಂಡದ ಕೆಳಗೆ ಸೂರ್ಯಕಿರಣಗಳು ಹರಡುತ್ತವೆ. ಇದು ಕಾಲಾನಂತರ ಮರೆಯಲ್ಪಟ್ಟ ನೀರಿನ ಶುದ್ಧೀಕರಣ ವ್ಯವಸ್ಥೆಯಾಗಿದೆ. ಅವರು ಹೊರಬರುತ್ತಾರೆ. ಆಗ ದೇವಾಲಯದ ಗಂಟೆಗಳು ಬೆಳಗಿನ ಜಾವದ ಘೋಷಣೆ ನೀಡುತ್ತವೆ. ಪಟ್ಟಣವು ಮಂಜುಗಟ್ಟಿದ ನಿಶ್ಶಬ್ದದಲ್ಲಿ ಮುಚ್ಚಿಹೋಗಿರುತ್ತದೆ. ಎಲ್ಲರಿಗೂ ಫೌಂಟನ್ ಚೌಕದ ಕೆಳಗಿನ ಸತ್ಯ ತಿಳಿಯದಿದ್ದರೂ ಆ ಐದು ಸ್ನೇಹಿತರು ಈಗ ಪುರಾತನ ಕಲ್ಪನೆಯ ಅದ್ಭುತ ಪರಂಪರೆಯ ಭಾಗವಾಗಿದ್ದಾರೆ. ಆ ದಿನದ ನಂತರ ಮೇಪಲ್ವುಡ್ ಎಂಬ ಪಟ್ಟಣವು ಅವರಿಗೆ ಈಗ ಕೇವಲ ಸ್ಥಳವಲ್ಲ. ಅದು ಕತೆ, ಪುರಾಣ ಮತ್ತು ನೆನಪಾಗಿ ಅವರ ಕಾಲಡಿಯಲ್ಲಿ ಶಾಂತಿಯಾಗಿ ಬಾಳುತ್ತಿರುವ ಜೀವಂತ ರಹಸ್ಯವಾಗಿದೆ.